ನಮಸ್ಕಾರ ಸ್ನೇಹಿತರೆ, ಜಿ ಪಿ ಟಿ ಅಭ್ಯರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಇದೆ. ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಒಂದು G P S G P S T R examination conduct ಆಗಿ ಅಂದರೆ ಒಂದಷ್ಟು ಕಾನೂನಿನ ಸಮಸ್ಯೆಗಳಿಗೆ ತುತ್ತಾಯಿತು. ಅದಕ್ಕೆ ಸಂಬಂಧಪಟ್ಟಾಗೆ ತುಂಬ ಜನ ಕೇಳ್ತಾ ಇದ್ರು, ಕೋರ್ಟ್ ಕೇಸ್ ಏನಾಯಿತು ಸರ್, ಹಿಯರಿಂಗ್ ಕೇಸ್ ಏನಾಗಿದೆ, ಕ್ಲಿಯರ್ ಆಯಿತಾ, ಹಾಗೆ ಹೀಗೆ ಅಂತ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟ್ ಇದು. ಸೊ ಡೇಟ್ ಅಬ್ಸರ್ವ್ ಮಾಡಿ, ಐದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೇಟೆಸ್ಟ್ ಕಾಪಿ ಇದು. ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆಯಿಂದ ಬಂದಿರತಕ್ಕಂಥದ್ದು. ನೋಡಿ ಇಲ್ಲಿ ಜ್ಞಾಪನಾ ಪತ್ರದಲ್ಲಿ ಹೇಳಿದ್ದಾರೆ ಕ್ಲಿಯರ್ ಕಟ್ ಆಗಿ. ನೋಡಿ ಸಬ್ಜೆಕ್ಟ್ ಓದ್ಬಿಡ್ತೀನಿ ಫಸ್ಟು ಏನಿದೆ ಅಂತ. ಇಲ್ಲಿ ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ಮೂರನೇ ಸಾಲಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಆಯ್ಕೆಯಾದ ಪದವೀಧರ ಪ್ರಾಥಮಿಕ ಶಿಕ್ಷಕರು ಸಿಕ್ಸ್ ಟು ಏಯ್ಟ್ ಟೀಚರ್ಸು ಹುದ್ದೆಗೆ ಆಯ್ಕೆಯಾಗಿ ಕೌನ್ಸಿಲಿಂಗ್ ಪ್ರಕ್ರಿಯೆ ಮೂಲಕ ಸ್ಥಳ ನಿಯುಕ್ತಿ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ನೇಮಕಾತಿ ಆದೇಶ ನೀಡ್ತಕ್ಕಂಥ ಕುರಿತು. ಅಲ್ಲಿ ಏನಾಗಿತ್ತು, ಕೆಲವ್ರದೆಲ್ಲ ಕೌನ್ಸಿಲಿಂಗ್ ಆಗಿ ಪ್ಲೇಸ್ಮೆಂಟ್ ಕೂಡ ಆಗಿತ್ತು, ಬಟ್ ಅವ್ರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಆಗಿರಲಿಲ್ಲ, ನೇಮಕಾತಿ ಆದೇಶ. ಅವರು ತುಂಬಾ ಕ್ವಶನ್ಸ್ ಕೇಳ್ತಾ ಇದ್ರು, ಯಾರ್ದೋ ಪ್ರಾಬ್ಲಮ್ ಆದರೆ ನಮಗೆ ಯಾಕೆ ಸರ್ ಶಿಕ್ಷೆ ಆಗ್ತಾ ಇದೆ, ಇದು ನಮ್ಗೆ ಯಾವಾಗ ಕೊಡ್ತಾರೆ ನೇಮಕಾತಿ ಆದೇಶ ಪ್ರತಿಯನ್ನು ಅಂತ. ಅದಕ್ಕೆ ಸಂಬಂಧಪಟ್ಟಂಥ ಅಪ್ಡೇಟ್ ಈಗ ಇವರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ನ ಕೊಡಲಿಕ್ಕೆ ಸೂಚನೆಯನ್ನು ಈಗ ಕೊಟ್ಟಿರುವಂಥದ್ದು. ನೋಡೋಣ ಏನಿದೆ ಅಂತ ಒಂದು ಕಡೆಯಿಂದ ಎಲ್ಲವನ್ನು ಹೇಳ್ತೀನಿ ಈಗ ನಿಮಗೆ. ಈಗ ನೋಡಿ ಇಲ್ಲಿ ಉಲ್ಲೇಖದಲ್ಲಿ ಹೇಳಿದ್ದಾರೆ, ಪ್ರತಿಯೊಂದಕ್ಕೂ ಗೌರ್ಮೆಂಟ್ ಕಾಪಿ ಅಂತ ಇರುತ್ತೆ. ಸೆಕೆಂಡ್ ಒನ್ನಲ್ಲಿ ಪದವೀಧರ ಪ್ರಾಥಮಿಕ ಶಿಕ್ಷಕರು ಸಿಕ್ಸ್ಟಿ ಏಯ್ಟ್ ಟೀಚರ್ಸು ಹುದ್ದೆಗಳ ನೇಮಕಾತಿ ಅಧಿಸೂಚನೆ ಸಂಖ್ಯೆ ಆಗಿರೋದು ಅದು ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಒನ್ ಇಸ್ಟ್ ಒನ್ ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟ ಆಗಿದ್ದು ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಸೊ ಹಾಗೆಯೇ ಮಾನ್ಯ ಉಚ್ಚ ನ್ಯಾಯಾಲಯ ಬೆಂಗಳೂರು ಇಲ್ಲಿ ದಾಖಲಾಗಿದ್ದ ರಿಟ್ ಅರ್ಜಿ ಸಂಖ್ಯೆ ಅದನ್ನು ಹೇಳಿದ್ದಾರೆ. ತೀರ್ಪಿನ ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮತ್ತು ಇದಾದ ಮೇಲೆ ಜಿ ಪಿ ಟಿ ಎರಡು ಸಾವಿರದ ಇಪ್ಪತ್ತೆರಡು ಪರಿಷ್ಕೃತ ಒನ್ ಇಸ್ಟ್ ಒನ್ ಮುಖ್ಯ ಆಯ್ಕೆ ವಿವರ ಪ್ರಕಟಣೆಯ ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು. ಮತ್ತು ಸೆವೆಂತ್ ಪಾಯಿಂಟಲ್ಲಿ ಹೇಳ್ತಾರೆ ಇಲ್ಲಿ, ಮಾನ್ಯ ಉಚ್ಚ ನ್ಯಾಯಾಲಯ ಬೆಂಗಳೂರು ಇಲ್ಲಿ ದಾಖಲಾಗಿದ್ದ ರಿಟ್ ಅರ್ಜಿ ಸಂಖ್ಯೆ, ರಿಟ್ ಅಪೀಲು ಸಂಖ್ಯೆ ಅಂತ ಹೇಳಿ ತೀರ್ಪಿನ ದಿನಾಂಕ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರು. ಅಂದರೆ ಅದು ಏನು ಒಂದು ಸಲ ಸ್ಟೇ ಆಗಿ ಹಿಯರಿಂಗ್ ಕೇಸ್ ಆಗಿ ಆಗಿ ಅವರು ಏನು ತೀರ್ಪನ್ನು ಪ್ರಕಟ ಮಾಡಿದ್ರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ಡೇಟ್ಸಲ್ಲಿ ಅದು ಡಿಸ್ಕ್ಲೋಸ್ ಆಗಿದೆ ಅಂತ ಮಾಹಿತಿ ಇದು. ಮತ್ತು ಒಂಬತ್ತನೇ ಪಾಯಿಂಟಲ್ಲಿ ಯೋಜನಾ ನಿರಾಶ್ರಿತ ನೇಮಕಾತಿಗೆ ಸಂಬಂಧಪಟ್ಟಂತೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ದಾಖಲಾಗಿದ್ದ ರಿಟ್ ಅರ್ಜಿ ಸಂಖ್ಯೆ ಪಿಟಿಷನ್ ನಂಬರ್ಸು ನೋಡಿ ಒನ್ ಒನ್ ನೈನ್ ಜೀರೋ ಎರಡು ಸಾವಿರದ ಇಪ್ಪತ್ತ್ಮೂರು ಅದರ ತೀರ್ಪು ಅಂತ ಇಲ್ಲಿ ಹೇಳಿದಂದರೆ ಉಲ್ಲೇಖದಲ್ಲಿ ಎಲ್ಲವನ್ನ ಮೆನ್ಷನ್ ಮಾಡಿದ್ದಾರೆ. ಅದು ಸ್ಟೇ ಆಗಿ ಏನೇನಾಗಿತ್ತು, ಹಿಯರಿಂಗ್ ಕೇಸು, ಅದು ಕೇಸ್ ಮುಂದೆ ಹೋದ ತಕ್ಷಣ ಏನು ಜಡ್ಜ್ಮೆಂಟ್ ಪ್ರಕಟ ಆಗಿದೆ ಎಲ್ಲವನ್ನು, ಇದೆಲ್ಲ ಹೇಳಲಿಕ್ಕೆ ಹೋಗಲ್ಲ ನಾನು. ಸೊ ಇದನ್ನು ಓದ್ಬಿಡ್ತೀನಿ ಈಗ. ಸೊ ಮೇನ್ ಇನ್ನು ಹೇಳಿ ಇಲ್ಲಿ ಏನು ಹೇಳಿದರೆ ಅಂತ ನೋಡಿ ಇಲ್ಲಿದೆ ಅದು. ಆ್ಯಂಡ್ here we go. ವಿಷಯದ ಅನ್ವಯ ಅಂತ ಅಂದರೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಾಗೆ ಅಂತ ಹೇಳಿದರು, ಅದಕ್ಕೆ ಅನ್ವಯಪಟ್ಟಾಗೆ ಅಂತ ನೋಡಿ ಇಲ್ಲಿ ಹೇಳಿದ್ದಾರೆ ಒಂದು ಹದಿನಾಲ್ಕನೇ ಪಾಯಿಂಟಲ್ಲಿ. ಮಾನ್ಯ ಭಾರತ ಸರ್ವೋಚ್ಚ ನ್ಯಾಯಾಲಯದ ರೆಕಾರ್ಡ್ ಆಫ್ ಪ್ರೊಸೀಡಿಂಗ್ಸ್ ಅಂತ, ರೆಕಾರ್ಡ್ ಆಫ್ ಪ್ರೊಸೀಡಿಂಗ್ಸ್ ಆದೇಶ ದಿನಾಂಕ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ಅಪ್ಡೇಟ್ ಇದು. ನೋಡಿ ಏನು ಹೇಳಿದ್ದಾರೆ ಇಲ್ಲಿ, ವಿಷಯದ ಅನ್ವಯ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿನ ಖಾಲಿ ಹುದ್ದೆಗಳಿಗೆ ಆಯ್ಕೆಯಾದ ಅರ್ಹ ಪದವೀಧರ ಪ್ರಾಥಮಿಕ ಶಿಕ್ಷಕರು ಈ ಹುದ್ದೆಗೆ ಕೌನ್ಸೆಲಿಂಗ್ ಮೂಲಕ ಸ್ಥಳ ಹಂಚಿಕೆ ಪ್ರಕ್ರಿಯೆ ಕೈಗೊಳ್ಳಲಾಗಿತ್ತು. ಇದೆಲ್ಲ ನಿಮಗೆ ಗೊತ್ತೇ ಇದೆ, ಕೌನ್ಸೆಲಿಂಗ್ ಮಾಡೋ ಮುಖಾಂತರವಾಗಿ ಅವರಿಗೆ ಪ್ಲೇಸ್ಮೆಂಟ್ ಆಗಿತ್ತು ಆಗ. ಸೊ ಉಲ್ಲೇಖ ಹದಿನಾಲ್ಕರಂತೆ ಭಾರತ ಸರ್ವೋಚ್ಚ ನ್ಯಾಯಾಲಯದಲ್ಲಿ ದಾಖಲಾಗಿರುವ ವಿಶೇಷ ಅನುಮತಿ ಅರ್ಜಿ ಸಂಖ್ಯೆ ನೋಡಿ, ಪ್ರತಿಯೊಂದು ಒಂದು ಕೇಸ್ಗೆಲ್ಲ ಅರ್ಜಿ ಸಂಖ್ಯೆ ಅಂತ ಇರುತ್ತೆ. ಆ ಒಂದು ಪ್ರಕರಣದಲ್ಲಿನ ಮಧ್ಯಂತರ ಆದೇಶ ದಿನಾಂಕ ಆದೇಶ ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಕಾರ ಈಗಾಗಲೇ ನೇಮಕಾತಿ ಆದೇಶ ಪಡೆದು ನೇಮಕಗೊಂಡಿರುವ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಅಭ್ಯರ್ಥಿಗಳಿಗೆ ತಮ್ಮ ನೇಮಕಾತಿಯು ಸದರಿ ವಿಶೇಷ ಅನುಮತಿ ಅರ್ಜಿಯಲ್ಲಿ ಅಂತಿಮ ತೀರ್ಪಿಗೆ ಒಳಪಟ್ಟಿರುವ ವಿಷಯವನ್ನು ನೇಮಕಾತಿ ಪ್ರಾಧಿಕಾರಿಗಳಾದ ನೋಡಿ ಯಾರ್ಯಾರು ಬರ್ತಾರೆ ಇಲ್ಲಿ, ಜಿಲ್ಲಾ ಉಪನಿರ್ದೇಶಕರ ಪ್ರತಿ ಜಿಲ್ಲಾ ಉಪನಿರ್ದೇಶಕರ ಪ್ರತಿ ಅಭ್ಯರ್ಥಿಗೆ ಲಿಖಿತವಾಗಿ ತಿಳಿಸಿ ಸ್ವೀಕೃತಿ ಪಡೆದಿರುವನ್ನ ಪುನರ್ ಉಚ್ಚರಿಸಲಾಗಿತ್ತು ಅಂತಂದರೆ ಎಲ್ಲರ ಕೆಲವು ಬರ್ಸ್ಕೊಂಡಿದ್ರು ಅವರು ಸ್ವೀಕೃತಿ ಪತ್ರವನ್ನು. ಅಂದರೆ ಕೋರ್ಟ್ನ ಅಂತಿಮ ತೀರ್ಪಿಗೆ ಒಳಪಟ್ಟು ನೀವು ಈ ಥರ ಬರ್ಕೊಳ್ಬೇಕು ಅಂತ ಅದೆಲ್ಲ ನೀವು ಓದಿದಿರ ಅದನ್ನು. ಮುಂದುವರೆದು ಭಾರತ ಸರ್ವೋಚ್ಚ ನ್ಯಾಯಾಲಯದಲ್ಲಿ ದಾಖಲಾಗಿರುವ ವಿಶೇಷ ಅನುಮತಿ ಅರ್ಜಿ ಸಂಖ್ಯೆ ಪ್ರಕರಣದಲ್ಲಿನ ಮಧ್ಯಂತರ ಆದೇಶ ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಆದೇಶದ ಅನುಸಾರ ಈ ಹಿಂದೆ ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಸ್ಥಳ ಆಯ್ಕೆ ಮಾಡಿಕೊಂಡಿದ್ದ ಅಭ್ಯರ್ಥಿಗಳಿಗೆ ವಿವಿಧ ಕಾರಣಗಳಿಂದ ಅವರಿಗೆಲ್ಲ ಕೌನ್ಸಿಲಿಂಗ್ ಅಟೆಂಡ್ ಮಾಡಿದರು, ಪ್ಲೇಸ್ಮೆಂಟ್ ಕೂಡ ಆಗಿತ್ತು, ಬಟ್ ಬೇರೆ ಬೇರೆ ರೀಸನ್ಸಿಂದ ಅವರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ನೇ ಕೊಟ್ಟರಲ್ಲ ಅವರಿಗೆ. ವಿವಿಧ ಕಾರಣಗಳಿಂದ ಕಾರಣಗಳಿಗಾಗಿ ಅಂದರೆ ಸಕ್ಷಮ ಪ್ರಾಧಿಕಾರದಿಂದ ಅಂಕಪಟ್ಟಿ, ನೈಜತೆ ಪ್ರಮಾಣಪತ್ರ, ಪೊಲೀಸ್ ದೃಢೀಕರಣ, ಕನ್ನಡ ಮಾಧ್ಯಮ, ಗ್ರಾಮೀಣ ವ್ಯಾಸಂಗ ಪ್ರಮಾಣಪತ್ರ, ಜಾತಿ ಮತ್ತು ಆದಾಯ ಸಿಂಧುತ್ವ ಪ್ರಮಾಣ ಪ್ರಮಾಣ ಸ್ವೀಕೃತವಾಗದ ಮತ್ತು ನೇಮಕಾತಿ ಆದೇಶಗಳನ್ನು ತಾತ್ಕಾಲಿಕವಾಗಿ ತಡೆ ಹಿಡಿಯಲಾಗಿತ್ತು. ಇವೆಲ್ಲ ರೀಸನ್ಸಿಂದ. ಸೊ ನೋಡಿ ಇಲ್ಲಿ ಕೊನೆಯ ಪ್ಯಾರಾಗ್ರಾಫ್ ಹೇಳ್ತಾರೆ, ಉಲ್ಲೇಖ ಹದಿನಾಲ್ಕು ಮಾನ್ಯ ಭಾರತ ಸರ್ವೋಚ್ಚ ನ್ಯಾಯಾಲಯದ ರೆಕಾರ್ಡ್ ಆಫ್ ಪ್ರೊಸೀಡಿಂಗ್ಸ್ ದಿನಾಂಕ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಆದೇಶದ ಅನುಸಾರ ನೇಮಕಾತಿ ಆದೇಶ ನೀಡಲು ಬಾಕಿ ಉಳಿದಿರುವ ಅಭ್ಯರ್ಥಿಗಳಿಗೆ ನೇಮಕಾತಿ ನೀಡಲು ಅನುಮತಿಸಿದೆ. ಅಂದರೆ ಯಾರಿಗೆಲ್ಲ ಇದು ಸಮಸ್ಯೆ ಆಗಿತ್ತು, ಪ್ಲೇಸ್ಮೆಂಟ್ ಆಗಿ ಕೌನ್ಸಿಲಿಂಗ್ ಮುಖಾಂತರವಾಗಿ ಸ್ಥಳ ನಿಯುಕ್ತಿ ಯಾರಿಗಾಗಿತ್ತು, ಈಗ ಆ ಎಲ್ಲ ಅಭ್ಯರ್ಥಿಗಳಿಗೆ ನೇಮಕಾತಿ ಆದೇಶವನ್ನು ನೀಡಲಿಕ್ಕೆ ಅನುಮತಿಯನ್ನು ಕೊಟ್ಟಿದೆ ಅಂತ. ಈಗೇನು ತೊಂದರೆ ಇಲ್ಲ, ಅದು ಪ್ರಕ್ರಿಯೆ ಆರಂಭ ಆಗುತ್ತೆ. ಈಗ ಪ್ರಯುಕ್ತ ಈ ಹಿಂದೆ ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಸ್ಥಳ ಆಯ್ಕೆ ಮಾಡಿಕೊಂಡಿದ್ದು ನೇಮಕಾತಿ ಆದೇಶಗಳನ್ನು ನೀಡದಿರುವ ಅಭ್ಯರ್ಥಿಗಳಿಗೆ ಸಕ್ಷಮ ಪ್ರಾಧಿಕಾರದಿಂದ ಅಂಕಪಟ್ಟಿ, ನೈಜತೆ ಪ್ರಮಾಣಪತ್ರ, ಪೊಲೀಸ್ ದೃಢೀಕರಣ, ಕನ್ನಡ ಮಾಧ್ಯಮ, ಗ್ರಾಮೀಣ ವ್ಯಾಸಂಗ ಪ್ರಮಾಣಪತ್ರ, ಜಾತಿ ಮತ್ತು ಆದಾಯ ಸಿಂಧುತ್ವ ಪ್ರಮಾಣಪತ್ರ ನೇಮಕಾತಿ ಪ್ರಾಧಿಕಾರಕ್ಕೆ ಪೂರ್ಣ ಪ್ರಮಾಣದಲ್ಲಿ ಸ್ವೀಕೃತವಾಗಿರುವುದನ್ನು ನಿಯಮ ಅನುಸಾರ ಖಾತ್ರಿಪಡಿಸಿಕೊಂಡು ಅಭ್ಯರ್ಥಿಯು ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಈಗಾಗಲೇ ಸ್ಥಳ ಆಯ್ಕೆ ಮಾಡಿಕೊಂಡಿರುವ ಅಭ್ಯರ್ಥಿಗಳಿಗೆ ಮಾತ್ರ ಶಾಲಾ ಕರ್ತವ್ಯಕ್ಕೆ ಹಾಜರಾಗಲು ವಿಳಂಬಕ್ಕೆ ಅವಕಾಶ ನೀಡದಂತೆ, ಅಂದರೆ ಯಾರೆಲ್ಲ ಕೌನ್ಸಿಲಿಂಗ್ ಮುಗಿಸ್ಕೊಂಡು ಸ್ಥಳ ನಿಯುಕ್ತಿಯನ್ನು ಮಾಡ್ಕೊಂಡಿದ್ದಾರೋ ಅವರಿಗೆ ಮತ್ತೆ ಲೇಟ್ ಮಾಡೋದು ಬೇಡ, ಅಂಥವ್ರಿಗೆ ಮಾತ್ರ ಏನು ಮಾಡಬೇಕು, ಈಗ ಇಮಿಡಿಯೇಟ್ಲಿ ಯಾವುದೇ ವಿಳಂಬಕ್ಕೆ ಅವಕಾಶ ನೀಡದಂತೆ ನಿಯಮಾನುಸಾರ ಉಲ್ಲೇಖ ಹದಿಮೂರರಲ್ಲಿನಂತೆ ಷರತ್ತುಬದ್ಧವಾಗಿ ನೇಮಕಾತಿ ಆದೇಶ ನೀಡಲು ಸೂಚನೆಯನ್ನು ಕೊಡಲಾಗಿದೆ. It is very important. ಈಗ ಅವರಿಗೆಲ್ಲ ಪಾಪ ಏನು ಸಮಸ್ಯೆ ಇತ್ತು ಅಷ್ಟು ವರ್ಷಗಳಿಂದ ಈಗ ಕ್ಲಿಯರ್ ಆಗಿದೆ. ಅವ್ರಿಗೆ ಕೌನ್ಸಿಲಿಂಗ್ ಆಗಿ ಸ್ಥಳ ನಿಯುಕ್ತಿ ಆಗಿರತಕ್ಕಂಥ ಎಲ್ಲ ಅಭ್ಯರ್ಥಿಗಳು ನಿಟ್ಟುಸಿರು ಬಿಡು ಬಿಡುವಂತಾಗಿದೆ ಈಗ. ಅಂದರೆ ಈವನ್ ಪಾಪ ಸೆಲೆಕ್ಷನ್ ಆಗಿ ಕೌನ್ಸಿಲಿಂಗ್ ಆಗಿ ಸ್ಥಳ ನಿಯುಕ್ತಿ ಆಗಿದ್ರು ಕೂಡ ಅವರಿಗೆ ಎಲ್ಲೋ ಒಂದು ಕಡೆ ಖುಷಿ ಇರಲಿಲ್ಲ ಮನಸ್ಸಲ್ಲಿ, ಏನು ಹಿಂಗೆ ಆಗೋಯ್ತಿಲ್ಲ ನಮ್ಮದು, ನಮಗೂ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಲಿಲ್ಲ ಅಂತ. ಈಗ ಅಂತ ಎಲ್ಲ ಅಭ್ಯರ್ಥಿಗಳಿಗೂ ನೇಮಕಾತಿ ಆದೇಶ ಪ್ರಮಾಣ ಪತ್ರವನ್ನು ಕೊಡಲಿಕ್ಕೆ ಈಗ ಅನುಮತಿಯನ್ನು ಕೊಡಲಾಗಿದೆ. ಅದು ವಿತಿನ್ ಫ್ಯೂ ಡೇಸಲ್ಲಿ ಪ್ರಕ್ರಿಯೆ ಆರಂಭ ಆಗುತ್ತೆ. ಹಾಗಾಗಿ ಇಮಿಡಿಯೇಟು ಈ ವಿಡಿಯೋನ ನಿಮಗೆ ಮಾಡಿ ಹೇಳಬೇಕಿತ್ತು, ನಮ್ಮ ಯೂಟ್ಯೂಬ್ ಚಾನಲ್ ವತಿಯಿಂದ ಹೇಳಿದ್ದೀನಿ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.